ತಂಡಗಳು ಅತ್ಯಂತ ಗೌರವದಿಂದ, ಹೆಮ್ಮೆಯಿಂದ, ವಿಶೇಷ ಬಿರುಸಿನೊಂದಿಗೆ ನಮ್ಗಳ ಮುಂದೆ ತನ್ಮನವನ್ನ ಸೆಳೆಯುವಂತ ಸಂದರ್ಭ ಇದು.
ಪೊಲೀಸರ ವಾರ್ಷಿಕ ಕ್ರೀಡಾಕೂಟಕ್ಕೆ ಇಂದು ಚಾಲನೆ ನೀಡಲಾಯಿತು. ಕೊಪ್ಪಳದ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅವರು ಪಾರಿವಾಳಗಳನ್ನು ಹಾರಿಬಿಡುವುದರ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಎಸ್ಪಿ ರಾಮ್ ಎಲ್ ಅರಸಿದ್ದಿ ಸೇರಿದಂತೆ ಜಿಲ್ಲೆಯ ವಿವಿಧ ಪೊಲೀಸ್ ಅಧಿಕಾರಿಗಳು ಹಾಗೂ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಈ ದಿನ ನಾವು ಈ ವರ್ಷಗಟ್ಟಲೆ ನಾವು ಕಾಯ್ತಾ ಇರ್ತೀವಿ ಹಲವಾರು ಸೊ ನಮ್ಮ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ನಮಗೆ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಸೊ ಅವರು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಜಿಲ್ಲೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಟ್ ಅವರ ಬೇರೆ ಇದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಅವ್ರು ಬರೋಕ್ಕಾಗಿಲ್ಲ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಾನು ನಮ್ಮ ಜಿಲ್ಲೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೇಮಂತ್ ಕುಮಾರ್ ಅವರು ಎಲ್ಲ ಕ್ರೀಡಾಕೂಟದ ವ್ಯವಸ್ಥೆ ಹಾಗೂ ಈ ಏನು ಆಗ್ತಾ ಇದೆ ಅಥವಾ ಮುಂದೆ 3 ದಿನ ಏನು ವ್ಯವಸ್ಥೆ ಆಗ್ತಾ ಇದೆ, ಅವರು ಬೆನ್ನೆಲುಬಾಗಿ ಎಲ್ಲ ಮಾರ್ಗದರ್ಶನ ಕೊಡ್ತಾ, ನನ್ನ ಹತ್ರ ಏನೂ ಬರಲಾರ್ದೆ ಅವರೇ ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ಅವ್ರಿಗೂ ಹೂಗುಚ್ಛವನ್ನು ಕೊಟ್ಟು ಸ್ವಾಗತ ಕೋರಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಹಾಗೂ ಜಿಲ್ಲೆಯ ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹಾಗೂ ಅವರ ಕುಟುಂಬದವರು ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಸಹ ಈ 3 ದಿನ ಅವರು ಎಂಜಾಯ್ ಮಾಡಬೇಕು ಅಂತ ಹೇಳ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರೆಲ್ಲ ತುಂಬ ಶ್ರಮಪಟ್ಟು ಈ ಎಲ್ಲ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಹಾಗೂ ಇನ್ನಿತರೆ ಅಧಿಕಾರಿ ಸಿಬ್ಬಂದಿಗಳಿಗೂ ಕೂಡ ಈ 3 ದಿನ ಎಲ್ಲರೂ ಇಲ್ಲೇ ಇದ್ದು ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊತಾ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಲಿಪಿಕ ಸಿಬ್ಬಂದಿಗಳ ಅವರು ಎಲ್ಲ ಕುಟುಂಬದವರು, ಅವರು ಹಾಗೂ ನಮ್ಮ ಮಿನಿಸ್ಟರ್ ಸ್ಟಾಫ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಇನ್ವಿಟೇಷನ್ಗೆ ಪ್ರಿಂಟ್ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಇವರು ಕೂಡ ಸಾಕಷ್ಟು ಜನ ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಷ್ಟು ಬಿಟ್ಟು ನಮ್ಮ ಅಥವಾ ಅಧಿಕಾರಿಗಳು ಏನು ಹೇಳ್ತಾರೆ ಅದೇ ಥರ ಅವರು ಒಪ್ಕೊಂಡು ಸ್ಪೋರ್ಟಿವ್ ಆಗಿ ಆಡಬೇಕು. It is just ನಮಗೆ ಪೊಲೀಸ್ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಈ 3 ದಿನದಲ್ಲಿ ನಾವು ರಿಲ್ಯಾಕ್ಸು ಆಗಬೇಕು, ನಮ್ಮ ಫಿಸಿಕಲ್ ಇದನ್ನು ಆಗಬೇಕು, ಕಾಂಪಿಟೇಟಿವ್ ಸ್ಪಿರಿಟು ಇರಬೇಕು ಹಾಗೂ ಆ ಸ್ಪೋರ್ಟ್ಸ್ಮನ್ಶಿಪ್ ಸ್ಪಿರಿಟು ಇರಬೇಕು. ಸೊ ಆ ಥರ ಎಲ್ಲರೂ ಆಡಬೇಕು ಅಂತ ಹೇಳಿ ನಾನು ಎಲ್ರಿಗೂ ಕೇಳ್ಕೊಳ್ತಾ ಈ 3 ದಿನ ಎಲ್ಲರೂ ಎಂಜಾಯ್ ಮಾಡಿ ಎಲ್ಲ ಥರದ್ದು ನಾವು ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ. ಇನ್ನೊಂದು ಲಂಚು ಇಲ್ಲೇ ಅರೇಂಜ್ ಮಾಡಿದ್ದೀವಿ, ಬ್ರೇಕ್ಫಾಸ್ಟು ಇಲ್ಲೇ. ಎಲ್ರಿಗೂ ಸ್ವಾಗತವನ್ನು ಕೋರಿಸಿ ನಾನು ಸ್ವಾಗತ.
ವಾತಾವರಣದ ಮುಕ್ತ ಸ್ವಚ್ಛಂದ ಕ್ರೀಡಾ ಮನೋಭಾವ ಎಲ್ಲರದಾಗಲಿ ಎಂಬ ಆಶಾಭಾವದೊಂದಿಗೆ ಉದ್ಘಾಟಕರು ಮತ್ತು ಮುಖ್ಯ ಅತಿಥಿಗಳು, ಅಧ್ಯಕ್ಷರು ಬಲೂನ್ಗಳನ್ನು ಮತ್ತು ಪಾರಿವಾಳಗಳನ್ನು ಹಾರಿಬಿಡುವುದರ ಮೂಲಕ ಈ ಕ್ರೀಡಾಕೂಟವನ್ನ ಉದ್ಘಾಟಿಸ್ತಾ ಇದ್ದಾರೆ. ಈ ಹುರುಪು ಕ್ರೀಡಾಪಟುಗಳ ಮನಸ್ಸಿನಲ್ಲಿ ಭಾವೋತ್ಕರ್ಷವನ್ನು ಉಂಟು ಮಾಡ್ತಾ ಇದೆ. ಈ ಅಪೂರ್ವ ಅವಿಸ್ಮರಣೀಯ ಕ್ಷಣ ಇದು.
ಜ್ಯೋತಿಯನ್ನು ಹತ್ತಿದ್ದಂತ ನಮ್ಮ ಪೊಲೀಸ್ ಸಿಬ್ಬಂದಿ ದುರ್ಗಪ್ಪ ಅವರು, ಕಳೆದ ಸಾಲಿನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುವಂತಹ ದುರ್ಗಪ್ಪ ಅವರು ಈಗ ಕ್ರೀಡಾ ಜ್ಯೋತಿಯನ್ನ ನಮ್ಮ ವಿಭಾಗದ ಮತ್ತು ಅಧ್ಯಕ್ಷರಿಗೆ ಸಮರ್ಪಣೆಯನ್ನ ಮಾಡ್ತಿದ್ದಾರೆ.
ಜ್ಯೋತಿಯ ಬಲದಿಂದ ತನಂಧನ ಕೇಳು ನೋಡಯ್ಯ ಎಂಬಂತೆ ಈ ಕ್ರೀಡಾ ಜ್ಯೋತಿ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತಹ ಎಲ್ಲ ಕ್ರೀಡಾಪಟುಗಳಿಗೆ ಹೊಸ ಉತ್ಸಾಹ ಮತ್ತು ಹುಮ್ಮಸ್ಸು ನೀಡಲಿ ಎನ್ನುವ ಆಶಿಸೋಣ.
ಭಾಗವಹಿಸ್ತಾ ಇರುವ ನಮ್ಮ SP ಸಾಹೇಬ್ರೆ, ASP ಅವರೇ, ಮತ್ತೊಮ್ಮೆ ಸ್ವಾಗತ. ನಾವು ಸರಿಸುಮಾರು ಐದಾರು, ಆಲ್ಮೋಸ್ಟ್ 7-8 ವರ್ಷದಿಂದ ಪ್ರತಿ ವರ್ಷ ಆನ್ಯುವಲ್ ಸ್ಪೋರ್ಟ್ಸ್ ನಾವು ಯಾವಾಗಲೂ ಅಟೆಂಡ್ ಮಾಡ್ತೀವಿ. ಅದು ಒಂದು ಜಿಲ್ಲೆಯಲ್ಲಿ ಪ್ರತಿ ಸತಿ ಅಟೆಂಡ್ ಮಾಡಿರೋದು. ಯಾವ ರೀತಿ ನೀವೆಲ್ಲರೂ ವೇಟ್ ಮಾಡ್ತೀರಿ, ಹಾಗೆ ನಾವು ಒಂದು ವೇಟ್ ಮಾಡ್ತೀವಿ. ನಮಗೆ ಬೆಳಿಗ್ಗೆ ಒಂದು ಉದ್ಘಾಟನೆಗಾಗಿ ನಾವು ಬರ್ತೀವಿ, ಮತ್ತೆ ಸಂಜೆ ಒಂದು ಏನು ಮೂರನೇ ದಿವಸ ಏನು ಬಡತನ ಇರ್ತದೆ, ಅದಕ್ಕಾಗಿ ಕೂಡ ನಾವು ವೇಟ್ ಮಾಡ್ತೀವಿ. ಅದು ನಮಗೆ ಜಿಲ್ಲೆಯಲ್ಲಿ ಇರೋದು ಒಂದು ತುಂಬಾ ಇಂಪಾರ್ಟೆಂಟ್ ಒಂದು ಫಂಕ್ಷನ್ ಇರ್ತದೆ. ಯಾವಾಗಲೂ ನಮ್ಮ ಜಿಲ್ಲೆ ಎಲ್ಲ ಪೊಲೀಸ್ ಮತ್ತೆ ನಮ್ಮ ಸೇರಿ ನಾವು ಜೊತೆಗೆ ಒಂದು ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸ್ತೀವಿ, ಒಂದು ಇನ್ಫಾರ್ಮಲ್ ಪ್ರೋಗ್ರಾಮ್ ಅಲ್ಲಿ ನಾವೆಲ್ಲ ಭಾಗವಹಿಸ್ತೀವಿ. ಅದಕ್ಕೆ ನಾವು ಯಾವಾಗಲೂ ವೇಟ್ ಮಾಡ್ತೇವೆ. ಸೊ ಮತ್ತೊಮ್ಮೆ ನಮಗೆ ಇಲ್ಲಿ ಕರೆದಿದ್ದೀರಿ, ಅದಕ್ಕೆ ತಮ್ಗೆಲ್ಲರಿಗೆ ಧನ್ಯವಾದಗಳು. ಹಿಂದಿನ ವರ್ಷ ಕೂಡ ನಾವು ರಾಹುಲ್ ಕೂಡ ಬಂದಿದ್ರು. ಸೊ ನಾವು ಉದ್ಘಾಟನೆ ಮಾಡಿ ಹೋಗಿದ್ವಿ. ಆವಾಗ ಪ್ರತಿ ವರ್ಷ ಒಂದು ಸ್ವಲ್ಪ ಸ್ವಲ್ಪ ಗಲಾಟೆ ಆಗ್ತದೆ ಅಂತ ಹೇಳಿ ನಮ್ಮ ಮಾಹಿತಿ ಇದೆ. ಸೊ ಕಾಂಪಿಟೇಟಿವ್ ಸ್ಪಿರಿಟ್ ಇರ್ತದೆ ತುಂಬಾ. ನಾವು ತುಂಬಾ ಏನು ಎಫರ್ಟ್ಸ್ ಹಾಕೊಂಡು ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ ಹೇಳಿ ನಮಗೂ ಗೊತ್ತಿದೆ. ಪ್ರತಿ ವರ್ಷ, ಸ್ಪೆಷಲಿ ಈ ವರ್ಷ SP ಸಾಹೇಬ್ರು ಹೇಳ್ತಿದ್ರು, ಕಬಡ್ಡಿಗೋಸ್ಕರ ಸ್ಪೆಷಲ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ, ಗಲಾಟೆ ಸ್ವಲ್ಪ ಕಡಿಮೆ ಆಗ್ಬೇಕಂತ. ಸೊ ಇನ್ ಎನಿ ಕೇಸ್, ನಮ್ದು ಅಡ್ಮಿನಿಸ್ಟ್ರೇಷನ್ ಅಲ್ಲಿ, ಪೊಲೀಸ್ ಅಲ್ಲಿ ನಾವು ಮಾಡ್ತಾ ಇರೋ ಕೆಲಸ ತುಂಬಾ ಸ್ಟ್ರೆಸ್ಫುಲ್ ಇರ್ತದೆ. ಸೊ ಯಾವಾಗಲೂ ನಾವು ಸ್ವಲ್ಪ ಸ್ಟ್ರೆಸ್ ಕಡಿಮೆ ಮಾಡಬೇಕಾದ್ರೆ sports is one of the best way of doing. So ಈಗ 3 ದಿವಸ ನೀವು ನಿಮ್ಮ ಟೀಮ್ BR, Koppal, Gangavathi ಎಲ್ಲರೂ ಆಸ್ ಟೀಮ್ ನೀವು ಕಂಪೀಟ್ ಮಾಡ್ತೀರಿ. ಸೊ ಕಾಂಪಿಟೇಟಿವ್ ಸ್ಪಿರಿಟ್ ಇರಬೇಕು, ಟೀಮ್ ಸ್ಪಿರಿಟ್ ಇರಬೇಕು.
ಈ ವರ್ಷ ದುರ್ಗಪ್ಪ ಅವರಿಗೆ ಚಾಲೆಂಜ್ ಮಾಡಬೇಕು. ಸೊ ಇವು ಎಲ್ಲ ಮಾಡ್ತೀವಿ. ಕೊನೆಗೆ ಒಂದು ವಿಷಯ ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ಏನೇ ನೀವು ಯಾವುದೇ ಮೆಡಲ್, ಫಸ್ಟ್ ಮೆಡಲ್ ನಿಮಗೆ ಸಿಗುತ್ತೆ, ಎಷ್ಟೇ ಫೈಟ್ ಮಾಡಿದ್ರೆ ಕೊನೆಗೆ ಟಾಪರ್ ಜಿಲ್ಲೆಯಲ್ಲಿ ನಿಮ್ಮ SP ಇರ್ತಾರೆ. ಸೊ ಎಲ್ಲ ಮೆಡಲ್ ನಿಮ್ಮ SP ಗೆ ಹೋಗ್ತದೆ. ಫೈಟ್ ಮಾಡಿದ್ರಿ, ಬಟ್ ಒಂದು ಆದ ನಂತರ ಎಲ್ಲ ಅವ್ರದ್ದೇ ಅಂತ ಹೇಳಿ ಬಿಟ್ಬಿಡ್ರಿ. ಸೊ ಇದು ಒಂದು ಮಾತು ನಿಮಗೆ ಹೇಳಿ, ನಮಗೆ ಇಲ್ಲಿ ಕರೆದಿರೋದಕ್ಕೆ ಮತ್ತೆ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಗೌರವ.
ಅಧಿಕಾರಿಗಳು ಕೊಪ್ಪಳ ಅವರಿಗೆ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸೋಣ. ಅವರು.
ಅಂತ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಕೇಳಿದಾಗ ಅವರಿಗೆ ಇದ್ರೂ ಸಂತೋಷದಿಂದ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಮೆರುಗನ್ನು ಇಮ್ಮಡಿಗೊಳಿಸಿದ್ದಾರೆ. ಸನ್ಮಾನ್ಯ ಶ್ರೀ ನಳಿನ್ ಅತುಲ್ ಸರ್ಗೆ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಪರವಾಗಿ, ಜಿಲ್ಲಾ ಪೊಲೀಸ್ ವತಿಯಿಂದ, ನನ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್.
ಬಂದ್ರೆ ₹5,000 ಯಾವ್ದೇ ಮ್ಯಾನೇಜರ್, ಅವರವ್ರ ಮ್ಯಾನೇಜರ್ ಅವರ ತಂಡಕ್ಕೆ ಘೋಷಣೆ ಮಾಡ್ಕೋಬಹುದು. ಚಾಲನೆ ನೀಡಿದಂತ ಮಾನ್ಯರಿಗೆ ಮತ್ತೊಮ್ಮೆ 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 ಅಭಿನಂದನೆಗಳನ್ನ. 100 ಮೀಟರ್ ಓಟದಲ್ಲಿ ಇರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಪೊಲೀಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ಸಿನ ಉತ್ತುಂಗದ ಶಿಖರಕ್ಕೆ ಇರ್ತಕ್ಕಂಥ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.